ನಗರದಲ್ಲಿ ಅಡಿ ಜಾಗಕ್ಕೂ ಬಂಗಾರದ ಬೆಲೆ. ಇಂಥದ್ರಲ್ಲಿ ವೈಟ್ ಫೀಲ್ಡ್ನಲ್ಲಿ ನೂರಾರು ಎಕರೆ ಅರಣ್ಯ ಭೂಮಿ ಒತ್ತುವರಿಯಾಗಿದೆ. ಆದರೆ ಒತ್ತುವರಿ ತೆರವಿಗೆ ಮುಂದಾದಾಗ ಹೈಡ್ರಾಮವೇ ನಡೆದಿದೆ.
Kadugodi ಬಳಿ ಅರಣ್ಯ ಇಲಾಖೆ ಕಾರ್ಯಾಚರಣೆ. ಐವತ್ತು ಎಕರೆ ಜಾಗ ತೆರವಿಗೆ ಸ್ಥಳೀಯರಿಂದ ಪ್ರತಿರೋಧ. ಅರಣ್ಯ ಭೂಮಿ ಒತ್ತುವರಿ ವಿರುದ್ಧ ಫಾರೆಸ್ಟ್ ಆಫೀಸರ್ ಸಮರ ಸಾರಿದ್ದಾರೆ. White Field ಬಳಿಯ Kadugodi ದಿನ್ನೂರು ಪ್ಲಾಂಟೇಶನ್ ಬಳಿ ಒತ್ತುವರಿಯಾದ ಅರಣ್ಯ ಭೂಮಿ ತೆರವುಗೊಳಿಸಿದ್ದಾರೆ. ಇಲ್ಲಿನ ಸರ್ವೆ ನಂಬರ್ ಒಂದರಲ್ಲಿ ಏಳ್ನೂರ ಹನ್ನೊಂದು ಎಕರೆಯಲ್ಲಿ ನೂರ ಇಪ್ಪತ್ತು ಎಕರೆ ಒತ್ತುವರಿಯಾಗಿದೆ. ಈ ಪೈಕಿ ಐವತ್ತು ಎಕರೆ ಅರಣ್ಯ ಭೂಮಿ ಮರುವಶಕ್ಕೆ ಪಡೆಯಲಾಗ್ತಿದೆ. ಇದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
Kadugodi ಪ್ಲಾಂಟೇಶನ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಇವರು ಸೋತಿದ್ದಾರೆ. ನಮ್ಮ ಸ್ಟೇ ಇದೆ, ಈಗ ಪ್ರೆಸೆಂಟ್ ಹೈಕೋರ್ಟಲ್ಲಿ ಸ್ಟೇ ಇದೆ. ಎರಡನೇ ತಾರೀಕು ಕೇಸ್ ಇದೆ, ಮೊನ್ನೆ ಹದಿನೇಳನೇ ತಾರೀಕು ಸ್ಟೇ ಎಕ್ಸ್ಟೆಂಡ್ ಆಗಿರೋದು ಇದೇ ಫಾರೆಸ್ಟ್ ಅವ್ರ ಮೇಲೇ ಸ್ಟೇ ಇದೆ. ಅದನ್ನ ಅವ್ರು ನೋಡೋಕೆ ರೆಡಿ ಇಲ್ಲ. ಅವರು ಅವ್ರಿಗೇನು ಖಾಲಿ ಇರೋ ಜಾಗ ಈಗ ಕಬಳಿಸ್ಕೋಬೇಕು, ಇದು ಭಾಳ ಮೌಲ್ಯ ಇರೋಂಥ ಜಾಗ.
ಅರಣ್ಯ ಇಲಾಖೆ ಅಧಿಕಾರಿಗಳು ಪೊಲೀಸ್ ಬಲದೊಂದಿಗೆ ಫೀಲ್ಡ್ಗಿಳಿಯುತ್ತಿದ್ದಂತೆಯೇ ಸ್ಥಳೀಯರ ಜೊತೆ ವಾಗ್ವಾದ ನಡೆಯಿತು. ನೂರಿಪ್ಪತ್ತು ಎಕರೆ ಭೂಮಿಯಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು, ಅಪಾರ್ಟ್ಮೆಂಟ್ಗಳು ತಲೆ ಎತ್ತಿವೆ. ಪ್ರಭಾವಿಗಳು ಸಹ ಜಾಗ ಒತ್ತುವರಿ ಮಾಡಿದ್ದಾರೆ. ಆದ್ರೆ ಬಡವರು, ದಲಿತರನ್ನಷ್ಟೇ ಗುರಿಯಾಗಿಸಿ ತೆರವು ಕಾರ್ಯ ನಡೆಯುತ್ತಿದೆ ಅಂತ ಕಿಡಿಕಾರಿದ್ರು. ಕೋರ್ಟ್ ತಡೆ ಕೊಟ್ಟಿದ್ರು ನೋಟಿಸ್ ನೀಡದೆ ಕಾರ್ಯಾಚರಣೆ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು.
ಏಳ್ನೂರ ಎಪ್ಪತ್ತೆರಡು ಎಕರೆ ಎಂಟು ಗುಂಟೆ ಕೇಸ್ ಹಾಕೊಂಡಿದ್ದಾರೆ. ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟು ಗೌರ್ಮೆಂಟ್ ಅವರೇ, ಕೆ I D B ಅವ್ರನ್ನೂ ಪಾರ್ಟಿ ಮಾಡವ್ರೆ. ಕೆ I D B ಅವರು ಏಯ್ಟಿ ಫೋರಲ್ಲಿ ನಮಗೆ ಕಾಂಪನ್ಸೇಷನ್ ಕೊಡ್ತಾರೆ. ಈಗ ಯಾಕೆ ನೀವು ಕೊಡೋಕೆ ಬರಲ್ಲ? ಈಗ ಹೆಂಗೆ ನೀವು ಮುಟ್ಗೋಲು ಹಾಕ್ಕೊಂತೀರಿ? ನಿಮ್ದೇನಾದ್ರು ದಾಖಲೆಗಳಿದೆಯಾ ತೋರಿಸಿ. ಇಲ್ಲ ನಮ್ಮ ದಾಖಲೆ ಇದಿದೆ, ನಮ್ಮ ಸ್ಟೇ ಇದೆ, ಅವ್ರು ನೋಡೋಕ್ಕೆ ತಯಾರಿಲ್ಲ ಸರ್.
ಡಿಎಸ್ಎಸ್ ಸಂಘಟನೆ ನೇತೃತ್ವದಲ್ಲಿ ಹೋರಾಟ ಮಾಡ್ತಿದ್ದಾರೆ. ತೆರವು ಕಾರ್ಯದಿಂದ ಹಿಂದೆ ಸರಿಯದಿದ್ರೆ ಹೋರಾಟ ತೀವ್ರಗೊಳಿಸೋದಾಗಿ ಎಚ್ಚರಿಸಿದ್ದಾರೆ. Lakshmi Narasimha, T V nine, Bengaluru.